ಹಾಯ್ ವೀಕ್ಷಕರೇ, ಇವತ್ತು ಮಧ್ಯಾಹ್ನ ಸುಂದ್ರನ್ ವಿಡಿಯೋ ಬಿಟ್ಟಿದ್ವಲ್ಲ, ಅದಕ್ಕೆ ಕಮೆಂಟ್ ಹಾಕ್ತಿದ್ದೀರಾ ವಾಯ್ಸ್ ಚೇಂಜ್ ಆಗಿರ್ಬೇಕು ಬಿಡ್ಬೇಕು ಅಂತ ಹೇಳಿ. ಹೌದು, ಸ್ವಲ್ಪ ಗಂಟ್ಲು ಕಟ್ಟಂಗ ಆಗ್ಬಿಟ್ಟಿತ್ತು, ನನ್ ವಾಯ್ಸ್ ಚೆನ್ನಾಗ್ ಬರ್ತಿಲ್ಲ ಅಂತ ಹೇಳಿ ನಮ್ ಫ್ರೆಂಡು ಮತ್ತೆ ನಾನು ಹೇಳ್ತಿರ್ತೀನಲ್ಲ, ಆ, ಹಳ್ಳಿ ಹಳ್ಳಿ ಜೀವನ ಅಂತ ಹೇಳಿ ಅವ್ರದ್ದು ಕಾರ್ಟೂನ್ ವಿಡಿಯೋ ಇದೆಯಲ್ಲ, ಅವ್ಳು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತೀನಲ್ಲ, ಅವ್ರು ರಿಪ್ಲೈ ಕೊಡ್ತಿರ್ತಾರಲ್ಲ ಕಮೆಂಟ್ಗೆ, ಅವರು ಬಂದಿದ್ರು ಇವತ್ತು ನಮ್ಮನೆ ಅಕ್ಕ. ಬಂದಾಗ ಅವರು ನನ್ ವಿಡಿಯೋ ಕಂಟ್ಲು ಸ್ವಲ್ಪ ಕಟ್ಟಿತ್ತು, ನನ್ ಕೈಯಾಗ ಆಗ್ತಿಲ್ಲ ಅಂತಂದೆ ಕೆಮ್ಮಿರೋದ್ರಿಂದ, ಅದಕ್ಕೆ ನಾನೇ ಮಾಡ್ತೀನಿ ಕೊಡು ಅಂತ ಪಾಪ ಅವ್ರ ಗಂಡ ಇಸ್ಕೊಂಡ್ರು. ಆ, ನಾನು ನಾಳೆಯಿಂದ ವಿಡಿಯೋ ಮಾಡ್ಬೇಕು ಅನ್ಕೊಂಡಿನಿ, ಕಾರ್ಟೂನ್ ವಿಡಿಯೋ ಕೊಡು ಅಂತ ಹೇಳಿ. ಪಾಪ ಅವ್ರದ್ದು ವಾಯ್ಸ್ ಚೆನ್ನಾಗಿ ಬರ್ಲಿಲ್ಲ, ನಾನು ಏನು ಹೇಳಿಲ್ಲ, ವಿಡಿಯೋ ಬಿಟ್ಬಿಟ್ಟೆ. ಏನಕ್ಕಂದ್ರೆ ನಂಗೆ ಅರ್ಜೆಂಟ್ ವಿಡಿಯೋ ಬಿಡ್ಬೇಕಿತ್ತು, ಬಿಟ್ಟೆ. ಸಾರಿ, ಅದರಿಂದ ಯಾರ್ದಾರು ಬೇಜಾರಾಗಿದ್ರೆ. ಅಂದ್ರೆ ಅವ್ರದ್ದು ವಾಯ್ಸ್ ಹೇಗ್ ಬರುತ್ತೆ ಅಂತ ಅವ್ರು ಚೆಕ್ ಮಾಡ್ಕೊಬೇಕಿತ್ತು, ಮತ್ತೆ ಅವರು ಮನೆಯಾಗ ಬಂದಿದ್ರಲ್ಲ, ನಂಗೂ ಆರಾಮಿದ್ದಿಲ್ಲ ಅಂದ್ಬಿಟ್ಟು ಅವರೇ ವಿಡಿಯೋ ಮಾಡಿದ್ರು. ಆ, ಸ್ವಲ್ಪ ವಾಯ್ಸು ವೇರಿಯೇಷನ್ ಆಗ್ಬಿಟ್ಟಿದೆ, ಸಾರಿ. ಇನ್ನೊಂದ್ಸರಿ ಯಾವತ್ತೂ ಈ ತರ ಆಗಲ್ಲ, ಯಾರು ಬೇಜಾರಾಗ್ಬೇಡಿ.
ಪ್ರಜುಗೆ ಏನಾಯ್ತೋ ಏನೋ ಒಂದು ಅರ್ಥನೇ ಆಗ್ತಿಲ್ಲ. ಅವನೆಲ್ಲವನೋ ಏನು ಏನ್ ಮಾಡೋದು? ಅಯ್ಯ, ಪ್ರಜುನೇ ಫೋನ್ ಮಾಡಕತ್ತಾನ, ಏನಂತ ಕೇಳ್ತೀನಿ. ಅಯ್ಯೋ, ನಾನಂತೂ ತುಂಬಾ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ ಅವನ. ಅಯ್ಯೋ, ನಮ್ಮ ಪ್ರಜು ಫೋನ್ ಮಾಡ್ತಿದ್ದಾನೆ. ಹಲೋ ಹಲೋ ಪ್ರಜು, ಹೇಗಿದ್ಯಾ ಪ್ರಜು? ಚೆನ್ನಾಗಿದ್ಯಾ ತಾನೆ? ನನ್ಗಂತೂ ನೀನ್ ನೋಡ್ದಂಗ್ ಇರಕ್ ಆಗ್ತಾನೆ ಇಲ್ಲ ಕಣೋ, ಮನೇಲಿ ತುಂಬಾ ಬೇಜಾರಾಗ್ತಿದೆ. ಅಯ್ಯೋ, ನನ್ಗಂತೂ ಎಷ್ಟು ಭಯ ಆಗ್ಬಿಡ್ತು ಗೊತ್ತಾ?
ಡಾರ್ಲಿಂಗ್, ನಾನ್ ಚೆನ್ನಾಗಿದ್ದೀನಿ, ನಿಮ್ ಮತ್ತೆ ಹೊಡೆದಿದ್ದು ಒಂದೇ ಏಟು ತಲೆಗದ್ದೆ, ಅದಕ್ಕೆಲ್ಲ ನಾನ್ ತಲೆ ಕೆಡ್ಸ್ಕೊಳಲ್ಲ ಬಿಡು ಡಾರ್ಲಿಂಗ್. ನೀನ್ ಹೇಗಿದ್ಯಾ? ತುಂಬಾ ಚೆನ್ನಾಗಿದ್ಯಾ? ಇತ್ಲತ್ರ ಬಾರೆ, ನಾನ್ ಈ ಕಡೆ ಓಣಿಯಾಗ ನಿಂತೀನಿ, ನಾನ್ ನಿನ್ ನೋಡ್ಬೇಕು, ತುಂಬಾ ಮಿಸ್ ಮಾಡ್ಕೊಂತಿದ್ದೀನಿ ಕಣೆ ಮಯೂರಿ.
ಹೌದಾ, ನಾನು ತುಂಬಾ ಮಿಸ್ ಮಾಡ್ಕೋತಿದ್ದೀನಿ ಕಣೋ ಪ್ರಜು. ಬರ್ತೀನಿರೋ, ಇಲ್ಲಿ ಮನೆಯಾಕ ಎಲ್ಲ ಅವ್ರ ಅವ್ರ ಕಣ್ ತಪ್ಸ್ ಬರ್ಬೇಕು. ಅವಳಂತೂ ನೃತ್ಯ ಅಂತೂ ಇಲ್ಲ ನಿಂತಿರ್ತಾಳ ಮೂರತ್ವ. ಬೇಗ ಬರ್ತೀನಿರೋ ಹೊರಕ.
ಅದೆಲ್ಲ ಸರಿ ಕಣೆ, ನಿಮ್ ಅತ್ತೆ ಕರ್ಪೂರ ಹಚ್ಚಿಸ್ತೀನಿ ಅಂತಿದ್ಲಲ್ಲ, ಏನಂತೆ? ಕರ್ಪೂರ ಹಚ್ಚಿಸ್ತಾಳೇನೆ ನಿನ್ ಕೈಯಾಕ? ಲೆಕ್ಲೆಸ್ ಕದ್ದಿರೋದ್ ನೀನಾ ಅಂದ್ಮ್ಯಾಗ ಮಾರಮ್ಮನ್ ಗುಡಿಯಾಕ ಲೆಕ್ಲೆಸ್ ಕದ್ದಿ ಆ ಕರ್ಪೂರ ಹಚ್ಚಿ ಅಂದ್ರೆ ಕೈ ಸುಟ್ಟೋಗ್ತಾವ್ಲೇ, ಆಮ್ಯಾಗ ಎತ್ತಕ್ಕಾಗಲ್ಲ, ಕೈ ಲಕ್ಕ ಹೊಡಿತಾವ ಒಂದೊಂದ್ಸರಿ.
ಅಯ್ಯೋ ಅಯ್ಯೋ, ನೀನ್ ಏನ್ ಹೇಳ್ತಿದ್ದೆ ಪ್ರಜು? ಮಾರಮ್ಮನ್ ಗುಡಿಯಾಕ ಕರ್ಪೂರ ಹಚ್ಚಿದ್ರೆ ಕೈ ಒಂದೊಂದ್ಸರಿ ಸೇದೆ ಹೋಗ್ತವ, ಸುಟ್ಟೋಗ್ತವ, ಲಗೇಜ್ ನಾವೇ ಅಂತ ಗೊತ್ತಾಗ್ಬಿಟ್ರೆ. ಪ್ರಜು, ನನ್ಗಂತೂ ಭಯ ಆಗ್ತಿದೆ ಕಣೋ, ಏನೋ ಮಾಡೋದು? ನೀನೇನು ಈ ತರ ಹೇಳ್ತಿದ್ಯಾ, ನಂಗ್ ಭಯ ಆಗ್ತಿದೆ ಕಣೋ.
ನೀನೇನು don't worry ಮಾಡ್ಕೊಂಬೇಡ ಬೇಬಿ, ಅದ್ರ ಬಗ್ಗೆನೇ ಕ್ಲಾರಿಟಿ ಕೊಡಕ್ಕೆ ನಿನ್ನನ್ ಹೋಗ್ತಿರೋದು. ಆ ನಂದು ನಿಂದು ಮದ್ವೆ ಫಿಕ್ಸ್ ಮಾಡ್ತಿದೀನಿ, ಬೇಗ ಬಾ. ಇತ್ಲ ಕಡೆ ಅಷ್ಟೇ ಓಣಿಯಾಕ್ ಬಾ, ಆ ಹಿಂದೆ ಓಣಿಯಾಗಿದ್ದೀನಿ, ಬೇಗ ಬೇಗ ಬಾ.
ಪ್ರಜು ಪ್ರಜು, ನಿನ್ ದಿಟ ಹೇಳ್ತಿದ್ದೆ, ನೀನ್ ನನ್ನ ಮದ್ವೆ ಆಗ್ತೀಯಾ? ನೀನ್ ನನ್ನ ಮದ್ವೆ ಆಗ್ತೀಯನೋ? ನನ್ಗಂತೂ ಈ ಮಾತ್ ಕೇಳಿ ತುಂಬಾ ಖುಷಿ ಆಗ್ತಿದೆ ಕಣೋ ಪ್ರಜು. ಬೇಗ ಬರ್ತೀನಿ ಇರು, ನಾನಂತೂ ಓಡೋಡ್ ಬರ್ತೀನಿ ಇರು.
ಈ ವಿಚಾರದಲ್ಲಿ ಯಾರು ಸುಳ್ಳು ಹೇಳ್ತಾರೇನೆ ಮಯೂರಿ? ನಂಗೆ ನೀನ್ ಅಂದ್ರೆ ಬಹಳ ಇಷ್ಟ. ನಿಮ್ಮ ಅತ್ತೆ ನಿನ್ಗೆ ಕೈಗರ್ಪೂರ ಹಚ್ಚಿಸ್ತೀನಿ ಅಂದಾಗಿಂದ ನಾನೊಂದ್ ಕ್ವಾರ್ಟರ್ ಎಣ್ಣೆ ಹೊಡೆದ್ಬಿಟ್ಟಿದೀನಿ. ನನ್ಗೆ ಕುಡಿಯೋದು ಗೊತ್ತು, ಸಿಗರೆಟ್ ಸೇಯೋದು ಗೊತ್ತು, ನಿನ್ಗ ನನ್ಗ ಗೊತ್ತಲ್ಲೇ ನಾನು ನಿನ್ನ ಮದ್ವೆ ಆಗ್ತೀನಿ ಬಾರೆ ನನ್ನ ಬಂಗಾರಿ.
ಅಯ್ಯೋ, ನಂಗಂತೂ ಬಹಳ ಖುಷಿ ಆಗ್ಬಿಡ್ತು ಪ್ರಜು, ನಂಗಂತೂ ಬಹಳ ಖುಷಿ ಆಗ್ಬಿಡ್ತು.
ಏನ್ ಖುಷಿ ಆಯ್ತು? ನಾನು ಎಣ್ಣೆ ಕುಡ್ದಿರೋದ? ನಾನ್ ದಿನ ಕುಡಿತೀನಿ, ನಿಂಗೆ ಖುಷಿ ಆಗುತ್ತೆ ಅಂದ್ರೆ ಮಯೂರಿ.
ಅಯ್ಯಯ್ಯ, ನಿನ್ ಮನ್ಕ ಇವಾಗ ನಾನ್ ಹೇಳಿದ್ದು ನಿನ್ ಎಣ್ಣೆ ಕುಡ್ದಿರೋದಲ್ಲೇ. ನಿನ್ ಮಾತು ಮದ್ವೆ ಆಗ್ತೀನಿ ಅಂತಲ್ಲ, ಆ ಮಾತ್ ಕೇಳಿ ಖುಷಿ ಆಗ್ತೈತೆ ಅಂದಿದ್ದು. ನಾನ್ ಮದ್ವೆ ಆಗಿದ್ಮ್ಯಾಗ ಎಣ್ಗೆನ ಕುಡ್ದಿ ಅಂದ್ರೆ ನಾನ್ ನಿನ್ ಜೊತೆಗ್ ಮಾತಾಡಕಿಲ್ಲ. ನಂಗೂ ನೀನಂದ್ರೆ ಇಷ್ಟ ಆದ್ರೆ ಎಣ್ಣೆ ಪಣ್ಣೆ ಕುಡಿಬೇಡ ಕಣೋ ಪ್ರಜು.
ಓಕೆ ಡಾರ್ಲಿಂಗ್, ನಿನ್ಗೋಸ್ಕರ ಎಣ್ಣೆ ತಾನೆ ಬಿಟ್ಟು ಬಿಡ್ತೀನಿ ಬಾ ಡಾರ್ಲಿಂಗ್. ನಿನ್ಗಿಂತ ಯಾವ್ದು ನಂಗೆ ಹೆಚ್ಚಿಲ್ಲ. ಬಾ ಬೇಗ, ನಿನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, ಬಾ ಬಾ.
I love you.
ಹಾ, I love it, I love it, I miss you, I miss you darling. ಬೇಗ ಬಾ, ನಿನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಬಾ. ನಿಮ್ಮ ಅತ್ತೆ ಹೊಡೆದಿದ್ದೊಂದೇ ಏಟು, ನಾಳೆ ಶುಕ್ರವಾರ ಸಂಜೆಕ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ಲು ಅಲ್ಲೆಲ್ಲ ಓಣಿಯಾಗ. ನಾನು ಅದನ್ನ ಕೇಳಿಸ್ಕೊಂಡ್ ಬಂದೀನಿ. ನಿನ್ನ ನಿನ್ ಗಂಡನ್ನ ಎಲ್ಲಾರ್ನು ಕರ್ಕೊಂಡು ಹೋಗ್ತಾರಂತೆ. ನೀನು ಅವಳ ಗಂಡ ಅಲ್ಲ, ಇನ್ಮ್ಯಾಗ ನೀನು ನನ್ನ ಹೆಂಡತಿ. ನಿನ್ನಗೆ ಅವನ್ ಗಂಡ ಅಲ್ಲ, ನಾನ್ ನಿನ್ ಗಂಡ. ಇನ್ಮ್ಯಾಗೆ ನಾನ ಗಂಡ. ಬಾ ಬಾ ಬೇಗ, ನಿನ್ ಜೊತೆ ಕ್ಲಾರಿಟಿ ಮಾಡ್ಕೊಂಡ್ಬಿಡ್ಬೇಕು. ಯಾವ್ದೇ ಕಾರಣಕ್ಕೂ ನಿನ್ ನನ್ ಕೈ ಬಿಡ್ಬಾರ್ದು, ಸರಿನಾ?
ಸರಿ ಕಣೋ ಪ್ರಜು, ಬೇಗ ಬರ್ತೀನಿ ಇರು. ಅಲ್ಲ ಇರು, ಇತ್ಲ ಕಡೆ ಯಾಕ ಇರು, ಬೇಗ ಬರ್ತೀನಿ. ಇವ್ರನ್ನೆಲ್ಲ ಕಣ್ ತಪ್ಪಿಸ್ ಬರ್ಬೇಕು, ಬಂದೇ ಇರು.
ಬೇಗ ಬಾ ಡಾರ್ಲಿಂಗ್, ನಾಳೆ ನಂದು ನಿಂದು ಮದ್ವೆ ಅಲ್ಲ. ಅರ್ಶನದ ಕೊನೆನಾದ್ರು ರೆಡಿ ಮಾಡ್ಕೊಬೇಕು. ತಾಲಿ ಮಾಡ್ಸಕ್ಕಂತೂ ನನ್ ಕೈಯಾಗ ಈಗ ರೊಕ್ಕಿಲ್ಲ. ಆ ನೆಕ್ಲೆಸ್ ಮಾರೇ ಮಾಡ್ಸ್ಕೊಳ್ಳೋಣ. ನಿನ್ನ ಹತ್ರ ಎಷ್ಟಿದೆ ಅಮೌಂಟ್? ಒಂದ್ ಇಪ್ಪತ್ ಸಾವಿರ ರೊಕ್ಕ ಇದ್ರೆ ಎತ್ಕೊಂಡ್ ಬಂದ್ಬಿಡು. ಫುಲ್ ಎಂಜಾಯ್ ಮಾಡ್ಬಿಡೋಣ ಎಲ್ಲಾದ್ರೂ ಹೋಗಿ.
ಹ್ಞೂ ಸರಿ ಪ್ರಜು, ಬರ್ತೀನಿ ಬರ್ತೀನಿ ಇರು, ಬರ್ತೀನಿ ಇರು. ಏನೇ ಅಕ್ಕ, ಫೋನ್ ನೋಡ್ಕೊಂಡ್ ಬಾಳ ಕಿಸ್ಕೊಂತ ಕುಂತಿದ್ಯಾ ಈ ತರ? ಏನು ಇಷ್ಟೊಂದು ಖುಷಿಯಾಗಿ? ನಿಮ್ ಭಾವ ಕಾಲ್ ಮಾಡಿದ್ರು ಕಣೆ, ನಾನು ಅವ್ರವೇ ಇನ್ನೊಂದ್ ವಾರ ಮದ್ವೆ ಆಗ್ತೀವಿ, ಅದಕ್ಕೆ ಅದನ್ನೇ ಹೇಳಿ ಮಾತಾಡ್ತಾ ಇದ್ದೆ ಗೊತ್ತಾ. ಯಾರ ಪ್ರಜು ಕಾಲ್ ಮಾಡಿದ್ನಾ? ಅವನಿಗೂ ನಿನ್ಗೂ ಮದ್ವೆ, ನಾನು ಆಚೆ ಆಗಲ್ವೇನೆ? ಒಬ್ಬನ್ ಮದ್ವೆ ಆಗಿ ಮೇಂಟೈನ್ ಮಾಡಿಕೊಳಕ್ಕೆ? ಹಾ, ಗಂಡ ಅಂತ ಒಬ್ಬ ಇದ್ಮ್ಯಾಗ ಮಿಂಡನ್ ಬೇಕೇನೆ ನಿನ್ಗೆ? ಎತ್ತು ನಿಂದು ಒಂದ್ ಜನ್ಮೇನೆ ಅಕ್ಕ. ಏನ್ ನೃತ್ಯ, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ, ಮುಚ್ಕೊಂಡ್ ಕುತ್ಕೊಬೇಕು. ನಿನ್ ಗಂಡ ನಿನ್ ಜೊತೆ ಇರೋಂಗ್ ನನ್ ಜೊತೆ ಅವನೇನೆ ಒಂದಿನ ಒಂದಿನ ಹಾ ನಿನ್ನನ್ ಮಾತ್ರ ಬಂದ ತಕ್ಷಣ ತಪ್ಕೊಂತಾನೆ, ಇಬ್ರೆಂತಿರೋ ಅನ್ನೋಗ ಇಬ್ರು ತಪ್ಕೊಬೇಕು. ಅದನ್ ಬಿಟ್ಟು ನಿನ್ನನ್ ಮಾತ್ರ ತಪ್ಕೊಂತಾನೆ, ನೀನು ಮುತ್ ಕೊಡ್ತಾನೆ, ನಿನ್ ಜೊತೆ ಮಾತಾಡ್ತಾನೆ, ನನ್ ಜೊತೆ ಏನೇ ಕಮ್ಮಿ ಆಗೈತೆ ಅವ್ನ್ಗೆ? ಅಲ್ಲ ಕಣೆ ಅಕ್ಕ, ವೆಂಕಟೇಶ ಹತ್ರ ಬಂದಾಗೆಲ್ಲ ನೀನ ದೂರ ತಳ್ಳಿ ಅಕ್ಕ ಅವನ್ನ. ಹಾ, ಅದಕ್ಕ ಅವನು ಎಲ್ಲಿ ಇಷ್ಟ ಆಗುತ್ತೋ ಅವನು ಅವನ ಜೊತೆಗಿದ್ದಾನ. ನೀನು ಬೇಸಿರ್ಬೇಕಿತ್ತು, ಇಬ್ರೆಂತಿರೋ ಅನ್ನೋಗ ಇಬ್ರಿಗೂ ಅಧಿಕಾರ ಐತೆ ಕಣಕ್ಕ. ಅದನ್ ಬಿಟ್ಟು ನೀನು ಹಾ ಅವ್ನ್ ಬಂದ್ರೆ ಸಾಕು ಹತ್ರ ಬಂದು ಮುತ್ ಕೊಡಕ್ ಬಂದ್ರೆ ನೀನ್ ಅವಳು ಕೊಟ್ಮ್ಯಾಗ ನನಗ್ ಕೊಡ್ತಿ, ನನಗ್ ಕೊಟ್ಮ್ಯಾಗ ಅವಳು ಕೊಡ್ತಿ. ಆ ಇಬ್ರು ಒಟ್ಟಿಗೆ ಮದ್ವೆ ಆಗಿವೆ ಅನ್ನೋದ ಒಟ್ಟಿಗೆ ಇರ್ಬೇಕಿತ್ತಕ್ಕ. ನೀನ್ ಈ ತರ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಕಣೆ. ಇನ್ನೊಂದ್ ವಾರಕ್ಕೆ ಮದ್ವೆ ಆಗ್ತಿದ್ರೆ ನೀವು? ಏನಂಗ ಅವ್ನ್ ಕಂಡ್ರೆ ಇಷ್ಟ ಇಲ್ಲ ಕಣೆ. ಇಬ್ರು ಯಾರು ಒಬ್ಬನ್ನ ಮದ್ವೆ ಆಗ್ತಾರೇನ? ಅದು ಅವನ್ನ ಕೆಪ್ರದಲ್ಲೇ ಇದ್ದಂಗ ಅವನ ಅವನ್ನ ನಾವು ಇಬ್ರು ಮದ್ವೆ ಆಗಿರೋದು. ಥು, ನನ್ಗೆ ಒಂಥರ ಆಸೆ ಆಗ್ತಿದೆ ಅಂತ ಮದ್ವೆ ಆಗಿದ್ವಿ ಅಂತ ಹೇಳಿ. ನೀನ್ ಹೆಂಗಾರು ಮಾಡ್ಕೊ, ನಾನು ಹೊರಗಡೆ ಹೋಗ್ತಿದ್ದೀನಿ, ಬಂದ್ಗಿಂದಿ ಅದ್ರ ಪರಿಣಾಮ ಎಟ್ಕಿರಕಿಲ್ಲ. ಇದು ನನ್ನ ಒಬ್ಳದೇ ರೂಮ್ ಅಂತ ಹೇಳಿ ನಾನು ಬಿಡ್ಸ್ಕೊಂಡಿರೋದು. ನಿನ್ ಗಂಡಂಗು ನಿನ್ಗೂ ಬ್ಯಾಡ ದೊಡ್ಡ ರೂಮ್ ಐತಲ್ಲ, ಹೋಗ್ ಬಿತ್ಕೋಗು, ಯಾಕ್ ಬರ್ತಿ ಇಲ್ಗೆ? ಇನ್ನೊಂದ್ಸಾರಿ ಏನಾದ್ರೂ ನೀ ಪ್ರಜುನ್ ಯಾಕೆ ಮಾತಾಡಿಸ್ತಿ ಬಿಡ್ತಿ ಹಂಗ ಹಿಂಗ ಅಂತ ಮಾತಾಡಿ ಅಂದ್ರ ನಾಳೆಗೆ ಕುಯ್ದು ಬಿಡ್ತೀನಿ. ನಿಂದು ಮತ್ತೆ ಪ್ರಜುದ್ ಫೋಟೋಸ್ ಎಲ್ಲ ಬಿಟ್ಬಿಡ್ತೀನಿ, ಮತ್ತೆ ಮುಚ್ಕೊಂಡು ಕುಂತ್ಕೋ. ಓಹೋ, ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ್ಕೆ ಇವಳೊಬ್ಳೆ. ನಮ್ಮ ಅಕ್ಕ ಬರೋದ್ರೊಳಗ ಇವತ್ತು ಅದೇನ್ ಮಾಡ್ತಾಳ ಮಾಡ್ಕೊಳ್ಳಿ. ಇವತ್ ನೈಟ್ ಹೋಗಿ ಲಕ್ಷ್ಮಕ್ಕನ ಮನೆ ಹತ್ರ ಹೋಗ್ ಬರ್ತೀನಿ. ಹೋಗಿ ಆ ಅಕ್ಕ ಏನ್ ಹೇಳ್ತಾಳ ಏನ್ ಬಿಡ್ತಾಳ ಕೇಳ್ಕೊಂಡು, ಆ ಇವಳೊಂದ್ ವಾರ ಅಂದ್ರ ನಾಳೆ ನಾಳಿದ್ದ ಕಡಿಯೋಂಗ ಅವಳ. ನಾ ಮತ್ತೆ ಲೆಕ್ಲೆಸ್ ಎತ್ಕೊಂಡು ಓಡ್ಬಿಡ್ತಾಳೆ ಇವಳು. ನಮ್ಮ ಮತ್ತೆ ಲೆಕ್ಲೆಸ್ ನಾರು ಕಾಪಾಡ್ಕೊಳ್ಳಬೇಕು. ಎಲ್ಲಿಟ್ಟಾಳ ಎಲ್ ಬಿಟ್ಟಾಳ ಹುಡುಕ್ತೀನಿ, ಬಿಡಕಿಲ್ಲ. ಇವಳು ನಿದ್ಗಣ್ಣಲ್ಲಿ ಎಲ್ಲ ಬೊಗಳು ಬಿಡ್ತಾಳ. ಎಲ್ಲಿಟ್ಟಾಳ ಎಲ್ ಬಿಟ್ಟವಳ ಕೇಳಿ ಎತ್ಕೊಂತೀನಿ ನಾನು. ಫಸ್ಟ್ ಲಕ್ಷ್ಮಕ್ಕನ ಹತ್ರ ಅದೇ ತರದ ನೆಕ್ಲೆಸ್ ಡೂಪ್ಲಿಕೇಟ್ ಎಲ್ಲ ಸಿಗುತ್ತಾ ಕೇಳಿ ಲಕ್ಷ್ಮಕ್ಕನ ಮನೆಯಾಗ ಹೋಗಿ ಮಾಡ್ಸ್ಕೊಂಡ್ ಬರ್ತೀನಿ. ಆಮ್ಯಾಗ ತಾನೇ ಇವಳಿಗಿರೋದು, ಹೇಳಕ್ ಹೋಗಲ್ಲ ಹಿಂಗೈತೆ ಹಿಂಗಿಲ್ಲ ಅಂತ ಹೇಳಿ. ವೃತ್ತಿನ ಮಯೂರಿ ಬಗ್ಗೆ ಎಲ್ಲ ಹೇಳ್ಬಿಟ್ಟು ಲಕ್ಷ್ಮಕ್ಕಿ ಹತ್ರ ಅಂತದ ನೆಕ್ಲೆಸ್ ಡೂಪ್ಲಿಕೇಟ್ ಮಾಡ್ಸ್ಕೊಂಡ್ ಬರ್ತೀನಿ. ಇವಳು ಆಮ್ಯಾಗ ಐತಿ.
ಹಾಯ್ ಡಾರ್ಲಿಂಗ್, ನಾನ್ ನಿನ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. ನನ್ನಂತೂ ನಿನ್ನ ತುಂಬಾ ಮಿಸ್ ಮಾಡ್ಕೊಂಡೆ ಗೊತ್ತಾ?
ಪ್ರಜು ಎದಕ್ ಹೋಗಿದ್ದಿ ಹೇಳೋ ಬೇಗ, ನನ್ಗಂತೂ ಕ್ಯೂರಿಯಾಸಿಟಿ ತಡ್ಕೊಳಕ್ ಆಗ್ತಿಲ್ಲ. ಎದಕ್ ಹೋಗ್ದೋ? ನಾನಂತೂ ಆ ದಿನ ಯಾವತ್ ಬರ್ತೋ ಅಂತ ಕಾಯ್ತಿದ್ದೀನಿ ನನ್ನ ಮದ್ವೆ ಆಗೋ ದಿನ. ಅದ್ರಲ್ಲೂ ನಿನ್ನ ಮದ್ವೆ ಆಗ್ತೀನಿ, ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಹೇಳೋ ಹೇಳೋ, ಯಾವತ್ತು ಆಗ್ತೀಯ ನೀನ್ ನನ್ ಮದ್ವೆನಾ?
ಅದೇ ಬಂಗಾರಿ, ನಾಳೆ ನೀವ್ ಮತ್ತೆ ಹೆಂಗಿದ್ರು ಸಾಯಂಕಾಲ ಕರ್ಕೊಂಡ್ ಹೋಗ್ತೀನಿ ಅಂದವಳೆ. ಹಾ ಗುಡಿ ಹತ್ರಕ್ಕ ನೀ ಮತ್ತೆ ಕರ್ಕೊಂಡ್ ಬರೋದ್ರೊಳಗ ನಾನು ನಿನ್ನ ಗುಡಿಯಾಗೆ ಮದ್ವೆ ಆಗೋಣ. ಇದೇ ಊರ್ನಾಗ ಎದುರಿಸ್ಕೊಂಡ್ ಬಾಳ್ ಬದುಕ್ಬೇಕು ನೋಡು. ಅವನ್ ಬಿಟ್ಟ ಇನ್ನೊಬ್ಬನ್ ಮದ್ವೆ ಆದ್ರೆ ಏಟ್ ಖುಷಿಯಾಗಿ ಗೌಳೆ ಅಂತೇಳಿ ವರ್ಕೊಂಡ್ ಸಾಯ್ಬೇಕು ಎಲ್ಲಾರ್ವೆ. ಆ ತರ ಮದ್ವೆ ಆಗಿ ಚೆನ್ನಾಗಿ ಜಿಂದಾಲಾಗಿರೋಣ ನಾಳೆ. ಇರ್ತಿತ್ತಾನೆ ನನ್ನ ಜೊತೆಗ.
ಅಯ್ಯೋ ಪ್ರಜು, ನೀನ್ ದಿಟ ಹೇಳ್ತಿದ್ದೆ, ನಾನು ಇದಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಿದ್ದೀನೋ, ನನ್ಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಾಳೆ ತಾನೆ ಅಲ್ಲಕ್ಕೆ ತಗೊಂಡು ಓಡ್ ಬರ್ತೀನಿ. ಹಾ ಇದೇ ಊರಾಗ ಮದ್ವೆ ಆಗೋಣೇನೋ, ಸಿಗಾಕೊಂಡ್ಬಿಟ್ರೆ ಆಮೇಲೆ ಏನೂ ಆಗಲ್ಲ ತಾನೇ?
ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಬಂಗಾರ್ರಿ. ಸಿಗಾಕೊಂಡ್ರೇನು ಎದ್ರುಗ ಊರಾಗ ಮದ್ವೆ ಆಗ್ತಿದೀವಿ ಅಂದ್ರೆ ಸಿಗಾಕೊಳ್ದೆ ಇರ್ತೀವ? ಯಾರ್ದು ಎದ್ರು ಬಾರ್ದು. ನೀನು ರುದ್ರಿ ಮನೆ ಸೊಸೆ ಮಯೂರಿ ಪ್ರಜು ಎಂಟಿ ಅಷ್ಟೇ, ತಲೆ ಗಚ್ಕೊಂಬಾರ್ದು. ಏನ ಪ್ರೀತಿಯ ಪರಿಮಳ ಅರಿವೋಯ್ತ ಗೆಳೆಯ, ಮನಸ್ಸಿನ ತಳ್ಳಮಳ್ಳ ಯಾವ ಮರ್ಸೋಯ್ತೋ ಗೆಳೆಯ. ಹುಡ್ಗಿರ್ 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 ಯಾಕಿಂಗರ್ತಿರೋ ಆಂಟಿ ಲವರ್, ಏ ಪ್ರಜು ಆಂಟಿ ಲವರ್. ಅಯ್ಯಯ್ಯೋ ತಿಕ್ಕಡ ಬಂದಲ್ಲ ಪೈ ಸುಂದ್ರ ನನ್ ಮಗ. ನಾನ್ ನೆನ್ನೆಯಿಂದ ನೋಡಕತ್ತಾನೆ, ನಾನು ಇಲ್ಲಿ ನನ್ನ ಫಾಲೋ ಮಾಡ್ತಾವನ ಹೆಂಗ ಇವನು? ಇವನು ಅದು ತಗೋ ತಗ್ಲಕಂತವ್ನಿ, ನಾನು ಇವನ್ ಕೈಯಾಗ ತಗ್ಲಕಂತವ್ನಿ, ಎಲ್ಲೋ ನಾನು ಫಾಲೋ ಮಾಡ್ತಾವನಿ ಇವನು. ನೃತ್ಯ ಇದು ನೃತ್ಯ ಅನ್ನೋದು ಬರುತ್ತೆ ಮಯೂರಿ, ಮೊದ್ಲು ಇಲ್ಲಿಂದ ಹೋಗೆ ಹೋಗೆ ಓಡೋಗೆ, ಇಲ್ಲ ಅಂದ್ರೆ ನನ್ನ ಮಗನ್ ನಿಮ್ಮ ಮತ್ತೆ ಹೋಗ್ಬಿಟ್ರು ಹೋಗ್ಬಿಡ್ತಾನೆ, ಹೋಗೆ ಹೋಗೆ.
ಅಯ್ಯೋ ಯಾರನ್ನಾರು ಕರ್ಕೊಳ್ಳಿ, ನಾನೇ ತಲೆ ಕೆಡ್ಸ್ಕೊಳ್ಳಿ. ನಾಳೆ ಒಂದಿನ ಕಳೆದ್ರೆ ಅದೇನ್ ಮಾಡ್ಬೇಕು ಏನ್ ಮಾಡ್ಬೇಕು ನನಗೆ ಗೊತ್ತೈತಿ. ಎಲ್ಲ ಕ್ಲಿಯರ್ ಆಯ್ತಂದ್ರೆ ಇವ್ನ್ಗೇನ್ ಎದ್ರುಕೊಳ್ಳೋದೈತೆ ಬಿಡು ಪ್ರಜು.
ಅಯ್ಯೋ ನೀನೇನ್ ಈ ತರ ಮಾತಾಡ್ತೀಯ? ಅವ್ನ್ ಮೊದಲ ತಿಕ್ಳು ನನ್ ಮಗ ಕಣೇ. ಥು, ಆ ತಿಕ್ಳು ನನ್ ಮಗನ್ ಬಾತ್ ಕೇಳಿಸ್ಕೊಳ್ಳೋದ್ರ ಬದಲು ಸುಮ್ಕ ಒಳಕ್ ಹೋಗ್ಬಿಡೋದ ಒಳ್ಳೇದೈತಿ ನೋಡ.
ಹೇ ನಾ ಮಾತಾಡಕಿನ್ ಮಾತ್ ಕೇಳಗಿಂತ ಅವನೇನ್ ತಿಕ್ಳ ನನ್ ಮಗ ಏನ್ ಬೈತಾನ ಬೈಕಳ್ಳಿ, ಅದೇನ್ ಮಕ್ಕಳ ಅವನ್ನ ಎದಕ್ ಬಂದಾನ ಇಲ್ಗ.
ನೀನೇನ್ಲ ಸುಂದ್ರ ಎಲ್ಲೆಲ್ಲೋ ನೋಡಕತ್ತಿ, ಏನ್ಲಾ ಎಲ್ ನೋಡ್ತಿದ್ದಿ ನೀನು? ಯಾ ಮಚ್ಚಿ, ನೀನ್ ತಿಳ್ಕೊಂಡಿರೋ ಡಬಲ್ ಮೀನಿಂಗ್ ಅಲ್ಲೇ ಮಾತಾಡ್ಬೇಡ. ನಿಂಗೆ ಅಲ್ಲೆಲ್ಲೋ ತೊಡೆ ಸಂದಿಯಾಗ ಮಚ್ಚಿರ್ಬೇಕು ಕಲ, ಅದೆಲ್ಲೈತಿ ಪ್ಯಾಂಟ್ ಒಳಗ ಕಾಣಿಸ್ತದ ಅಂತ ನನ್ ದಿವ್ಯ ದೃಷ್ಟಿಯಿಂದ ನೋಡ್ತಿದ್ದೆ. ಆದ್ರೆ ಬೊಡ್ಡೈತಂದ ಅದ್ ಕಾಣಿಸ್ತಿಲ್ಲ. ನಿನ್ ಪ್ಯಾಂಟ್ ಕರ್ಗೈತಿ, ಅದಕ್ಕ ನನ್ ದಿವ್ಯ ದೃಷ್ಟಿ ನಿನ್ ಪ್ಯಾಂಟ್ ಮ್ಯಾಗ ಬೀಳ್ತಿಲ್ಲ. ಎಲ್ಲೈತಿ ಮಚ್ಚೆ ನಿನ್ಗ ಅಂತ ತಡಕ್ತಾವ್ನಿ. ನಿನ್ಗೂ ಕಂಟಿಗೂ ಒಂದಿನ ಬಟ್ಟೆ ಬಿಚ್ ನೋಡ್ಬೇಕ್ಲೆ, ಎಲ್ಲೈತಿ ನೀನು ಮಚ್ಚ ಅಂತೇಳಿ. ಅಯ್ಯೋ ತಿಕ್ಕಡು ನನ್ ಮಗನ, ನನ್ನ ಮೈಯಾಗ ಎಲ್ಲಿ ಬರ್ತಾವ ಮಚ್ಚೆ? ಏ ಒಳ್ಳೆ ಉಚಿತಂಗ ಆಡೋದ್ ಬಿಟ್ಟು ಸುಮ್ಕ ಹೋಗು. ನಾನು ಎಲ್ಲಾದ್ರೂ ಹೋಗ್ ಬರ್ತೀಯಲ್ಲ, ನಾನು ಏನಾರು ಫಾಲೋ ಗಿಲೋ ಮಾಡ್ತಿದ್ಯ ಹಂಗ ನೀನು? ನಾನು ಎಲ್ಲಿ ಹೋದ್ರು ನಾನು ಹಿಂದಕ್ಕ ನಿಂತಿರ್ತಿ, ಎಲ್ಲಕ್ ಬರ್ತಿ ಎಲ್ಲಿ ಹೋಗ್ತಿ ಒಂದು ಅರ್ಥ ಆಗ್ತಿಲ್ಲ ನೀನು. ನನ್ನ ನನ್ನನ್ನ ಎಲ್ಲೋ ಹಿಂಬಾಲಿಸ್ತಿದ್ದೀಕಲ್ಲ ನಂಗ. ಓಹೋ ಇವನು ಏನ್ ದೊರೆ ಮಗ, ಇವನ್ ನಿಂಬಲಿಸ್ತೀನಿ ನಿಂಬಲಿಸ್ತೀನಿ ಹೋಗಲೇ ತಗಡು. ನಿನ್ ಮೊಕ್ಕನ ಎಲ್ಲಾರು ಒಂದ್ಕಿತ ಕನ್ನಡಿಯಾಗ ನೋಡ್ಕ, ನನ್ನಷ್ಟು ಸುಂದರವಾಗಿಲ್ಲ ನೀನು. ಅದ್ರಾಗ ಬೇರೆ ನನ್ಗ ಬಿಲ್ಡಪ್ ತಕೊಂತಿ. ಏ ಬಿಲ್ಡಪ್ ಜಯಮ್ಮನ್ ಅಳಿಯ ನಾನು, ತಿಳ್ಕೊಂಬಿಡು. ಬಿಲ್ಡಪ್ ಜಯಮ್ಮನ್ ಅಳಿಯ ಆಗೋನು. ಯಾವತ್ತಿದ್ರು ಜೈರೋಹಿಣಿ ನನ್ನೋಳು, ಜೈರೋಹಿಣಿಗೆ ನಾನೇ ಗಂಡ, ಜೈರೋಹಿಣಿಗೆ ನಾನ್ ಜೈರೋಹಿಣಿಗೆ ನಾನೇ ಅವಳವನು. ಏನ ಕಿತ್ಕೊಂತೀಯ? ಏ ನನ್ನ ಹತ್ರ ಬಿಲ್ಡಪ್ ತಕೊಳಕ್ ಬರ್ಬೇಡ ಮಗನ, ನಿನ್ ನಿಂಬಾಲ್ಸ್ಕೊಂಬರುವಷ್ಟು ನಂಗೆ ತೆವಲಿಲ್ಲಲೇ. ಇದೇ ರೋಡಾಗ ನಮ್ಮ ಮೋಣಿಯಕ್ ಹೋಗ್ಬೇಕು ನಾನು. ನಾನಿವತ್ತು ಹಿತ್ಲು ಮನೆಯಿಂದ ಹೋಗೋಣ, ನಮ್ಮವ್ವ ಕಸಂಬರ್ಗೆ ತಕೊಂಡ್ ಹೊಡಿತಾಳ ಅಂತೇಳಿ ನಾನು ಹಿಂಗ್ ಹೋಗ್ತಾ ಇದ್ದೆ. ಅಷ್ಟ್ರಾಗ ನೀವಿಬ್ರು ತಗ್ಲಾಕಂಡ್ರಿ ಅಷ್ಟೇ. ಅದಕ್ಕೋ ಇನ್ಸಿಡೆಂಟ್. ಅದನ್ ಬಿಟ್ಟು ನೀನು ನನ್ನನ್ನ ಈ ತರ ಎಲ್ಲ ಕಿಂಡಲ್ ಮಾಡೋದು ಚೆನ್ನಾಗ್ ಕಾಣ್ಸಲ್ಲ ಪ್ರಜು. ಬಿಡಪ್ಪ, ನಾವೇನ್ ದೊರೆ ಮಕ್ಳಲ್ಲ, ನೀನೇ ದೊರೆ ಮಗ, ಸರಿಯಾ? ಹೋಗು, ಅದೇನ್ ಕೆಲ್ಸ ಐತಿ ನಿಮ್ ಓಣಿ ಹೋಗು. ಏನ್ಲ ಮಚ್ಚಿ, ಪಾರಿವಾಳಕ್ಕೆ ಎಷ್ಟಾಗ್ತಿ ಮೇವು? ನಿನ್ ಬಿಟ್ಟು ಹೋಗ್ ನಾವಲ್ತು, ಯಾವಾಗ್ಲೂ ನಿನ್ ಜೊತೆ ಅಕ್ಕ ಇರುತ್ತೆ, ಏನ್ ಆಗ್ತಿದಿ ಮೇವು? ಅದಕ್ಕ ಬಾಳ್ ಜಗ್ಗಿ ಐತಪ್ಪೋ ನಿನ್ ಹತ್ರ ಇದು.
ಇವನೇನಪ್ಪ ಬರೀ ಡಬಲ್ ಮೀನಿಂಗ್ ಮಾತಾಡ್ತಾನ, ಸಿಂಗಲ್ ಮಾತಾಡ್ತಾನ, ಡಬಲ್ ಮಾತಾಡ್ತಾನ. ಫಸ್ಟ್ ಇಲ್ಲಿಂದ ಹೋಗ್ತೀನಪ್ಪ.
ಯಾಕ್ಲಾ ನಿನ್ ಪಾರಿವಾಳ ನನ್ ಮಾತ್ ಕೇಳಿದ ತಕ್ಷಣ ಕುಟ್ಕ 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 ಕುಟ್ಕನ ಹಾರ್ಕಂದ್ ಹಾರ್ಕಂದ್ ಹೋಗ್ತೈತಿ, ನಿಂತ್ಕಂತ ಹೇಳಲೇ. ಏ ಪ್ರೀತಿಯ ಪಾರಿವಾಳ, ನಿನ್ ಲವರ್ ಇಲ್ಲೇ ಕಾಯ್ತಾ ಇಲ್ವೇನೆ? ಏ ಆಂಟಿ ಲವರ್ ಲೋ ತಿಕ್ಕಡ, ನಿನ್ ಹುಡ್ಗಿ ಹೋಗ್ತಾಳ್ ನೋಡಲ್ಲಿ. ನೋಡಿದ್ರಲ್ಲ ವೀಕ್ಷಕರು, ಇವನೇನ್ ದೊರೆ ಮಗ ಅನ್ಕೊಂಡ್ಬಿಟ್ಟಾನ ಹೆಂಗ ಇವನು? ನಾನು ಇವನು ನೋಡ್ಕೊಂಡ್ ಕುಂತಿದ್ನಂತೆ. ಹೇ ಚಾನ್ಸೇ ಇಲ್ಲ, ಈ ಸುಂದರ ಯಾರನ್ನು ನೋಡಲ್ಲ, ಯಾರನ್ನು ಹಿಂಬಾಲ್ಸಲ್ಲ. ಆದ್ರೆ ನಮ್ ದಿವ್ಯ ದೃಷ್ಟಿಯಿಂದ ಅವರೇ ತಗ್ಲಕ್ಕಂತಾರೆ. ಅದ್ ಋಣನ ಬಂದ ಅವ್ರವ್ರ ಕೈಯಾಗ ತಗ್ಲಕ್ಕೊಂಬೇಕು, ಎಣ್ಣೆ ಕೊಡಿಸ್ಕೊಬೇಕು ಅಂತೇಳಿ. ಇವತ್ ಇವನ್ ಕೈಯಾಗ ಮೂರ್ ಕ್ವಾಟ್ರ್ ಎಣ್ಣೆ ತರ್ಸ್ಕೊಂಡ್, ಕಬಾಬ್ ತರ್ಸ್ಕೊಂಡ್ ಚೆನ್ನಾಗ್ ಬಾರಿಸ್ಬಿಡೋದೆ. ಕಂಟಿ ಎರಡ್ ಕ್ವಾಟ್ರ್ ಕೊಡ್ಸಾನ, ಇವನೊಂದ್ ಮೂರ್ ಕ್ವಾಟ್ರ್, ಐದ್ ಕ್ವಾಟ್ರ್ ಎಣ್ಣೆ ಬಾಡಿ ತೇಲಾಡ್ತಿರುತ್ತೆ. ಓಣಿ ಹಾಕೋಗಿ ಹಿಂದೆ ಓಣಿಯಿಂದ ನಮ್ಮ ಮನೆ ಹಾಕೋಗಿ ಮಕ್ಕಂಬಿಡೋದೆ. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.